ಸರಿಯಾದ ವ್ಯಕ್ತಿ ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗದಲ್ಲಿರುವುದೇ ಸಮಾಜಕ್ಕೆ ಉತ್ತಮ ಸೇವೆಯ ಭರವಸೆಯನ್ನು ಕೊಡುತ್ತದೆ.
ಎಲ್ಲರಿಗೂ ನಮಸ್ತೆ. ನಾನು ಡಾಕ್ಟರ್ ಶಿಲ್ಪಾ, ಕ್ಷೇಮವನದಲ್ಲಿ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ನಾನು food pyramid ಅಥವಾ ಫುಡ್ ಪ್ಲೇಟ್ ಅಂತಾನೂ ಹೇಳ್ಬೋದು, ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಏನೇನು ಬರುತ್ತೆ ಹಾಗೂ ಇದರ ಇಂಪಾರ್ಟೆನ್ಸ್ ನಾವು ತಿಳ್ಕೊಳ್ಳೋಣ. ಇದು ನಮಗೆ ಆಹಾರವನ್ನು ಸಮತೋಲಿತವಾಗಿ ಎಲ್ಲ ಪೌಷ್ಟಿಕಾಂಶಗಳು ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ವಿವರಿಸ್ತದೆ. ಸೊ ಇದನ್ನು ನಾವು ಡೀಟೇಲ್ ಆಗಿ ಒಂದೊಂದು ಭಾಗವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದನ್ನು ನೋಡಿಕೊಂಡು ತಿಳ್ಕೊಳ್ಳೋಣ. ಮೊದಲಿಗೆ ಇದರಲ್ಲಿ ಆಹಾರ ಅಂತ ಬಂದಾಗ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಫ್ಯಾಟು ಈ ಥರ ಬೇರೆ ಬೇರೆ ಪೌಷ್ಟಿಕಾಂಶಗಳು ಬರ್ತದೆ. ಈ ಫುಡ್ ಪಿರಮಿಡನ್ನು ICMR ಅಂದರೆ Indian Council of Medical Research ಇವರು ರೀಸೆಂಟಾಗಿ ಹೇಗೆ ಅಪ್ಡೇಟ್ ಮಾಡಿದ್ದಾರೆ ಅಂದರೆ ಇದನ್ನು 4 ವಿಭಾಗವಾಗಿ ವಿಂಗಡಿಸಿದ್ದಾರೆ ಹಂತ ಹಂತವಾಗಿ. ಅದೇ ಥರ ಪ್ಲೇಟಲ್ಲೂ 4 ಭಾಗವಾಗಿ ನಾವು ತೋರಿಸ್ತೇವೆ. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಇದನ್ನು ಇನ್ಕ್ಲೂಡ್ ಮಾಡ್ಬೋದು ಪ್ಲೇಟಲ್ಲಿ ಅಂತ ನಾವು ಪ್ಲೇಟಲ್ಲಿ ಹಾಕಿ ವಿವರಿಸ್ತೇವೆ. ಸೊ ಇದರಲ್ಲಿ ಒಂದು ಆರೋಗ್ಯವಂತ ಮನುಷ್ಯನಿಗೆ ಒಂದು ದಿನಕ್ಕೆ 2000 ಕಿಲೋ ಕ್ಯಾಲರಿ ಎನರ್ಜಿ ಬೇಕಾಗ್ತದೆ. ಅಂದರೆ ಎನರ್ಜಿ ಅಂದರೆ ನಮಗೆ ಆಕ್ಟಿವಿಟೀಸ್ ಮಾಡಲಿಕ್ಕೆ ಶಕ್ತಿ. ಸೊ ಇದರ ಮುಖಾಂತರ ಇದನ್ನು ವಿಂಗಡಿಸಲಾಗಿದೆ. ಸೊ ಈಗ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಯಾಕೆ ನಮಗೆ ಇಂಪಾರ್ಟೆಂಟ್ ಅನ್ನೋದನ್ನ ತಿಳ್ಕೊಳ್ಳೋಣ. ಕಾರ್ಬೋಹೈಡ್ರೇಟ್ ಮೇಜರ್ಲಿ ನಮಗೆ ದೇಹಕ್ಕೆ ಎನರ್ಜಿ ಕೊಡಲಿಕ್ಕೆ, ಯಾವುದೇ ಥರದ ಆಕ್ಟಿವಿಟೀಸ್ ಮಾಡಲಿಕ್ಕೆ ಪ್ರಮುಖ ಪಾತ್ರ. ಜೊತೆಗೆ ಪ್ರೋಟೀನ್ ಕೂಡ ನಮಗೆ ತುಂಬ ಅವಶ್ಯಕ. ಯಾಕೆ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಮಾಂಸಖಂಡ, ಮಸಲ್ ಬಿಲ್ಡಪ್ ಅಥವಾ ಸ್ಟ್ರಕ್ಚರಲ್ ಫಾರ್ಮೇಷನ್ಗೆ ನಮಗೆ ಮೇನ್ಲಿ ಪ್ರೋಟೀನ್ ಇಂಪಾರ್ಟೆಂಟು. ಅದೇ ಥರ ಫ್ಯಾಟ್ ಕೂಡ ತುಂಬ ಇಂಪಾರ್ಟೆಂಟ್. ಈಗ ಆರ್ಗನ್ಸ್ಗೆ ಪ್ರೊಟೆಕ್ಷನ್ ಆಗಿರಲಿ, ಇನ್ನಿತರ ವರ್ಕ್ ಮಾಡಲಿಕ್ಕೆ ಫಂಕ್ಷನ್ಸ್ಗೆ ನಮಗೆ ತುಂಬ ಇಂಪಾರ್ಟೆಂಟು. ಜೊತೆಗೆ ಫೈಬರ್ ಹಾಗೂ ವಾಟರ್ ಕೂಡ ತುಂಬ ಪ್ರಮುಖ ಪಾತ್ರ ವಹಿಸ್ತದೆ. ಈಗ ನಾವು ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಇನ್ ಡೀಟೇಲ್ ಆಗಿ. ಸೊ ಈ ಪ್ಲೇಟಲ್ಲಿ ಮೊದಲನೇ ಭಾಗವಾಗಿ ಅಂದರೆ ಪೂರ್ತಿ ಅರ್ಧ ಭಾಗವಾಗಿ ಹಣ್ಣು ಮತ್ತು ತರಕಾರಿಗಳು ಬರುತ್ತೆ. ಸೊ ಒಂದು ದಿನಕ್ಕೆ 2000 ಕಿಲೋ ಕ್ಯಾಲರಿ ನಮಗೆ ಸಿಗೋಕ್ಕೆ ಇದು ಕಂಪ್ಲೀಟ್ ಪ್ಲೇಟ್ ಇಂಪಾರ್ಟೆಂಟು. ಇದರಲ್ಲಿ ಅರ್ಧ ಭಾಗ ಹಣ್ಣು ತರಕಾರಿಗಳು ಅಂದರೆ 400 ಗ್ರಾಮ್ಸ್, 400 ಗ್ರಾಮ್ ಅಷ್ಟು ತರಕಾರಿಗಳಿರಬೇಕು. ಇದರಲ್ಲಿ ಕ್ಯಾರೆಟ್ ಆಗಿರಲಿ, ಬೀನ್ಸ್ ಆಗಿರಲಿ, ಅಥವಾ ಕ್ಯಾಪ್ಸಿಕಮ್ ಆಗಿರಲಿ, ಜುಕಿನಿ ಅಥವಾ ಸೌತೆಕಾಯಿ, ನಮಗೇನು ಲೋಕಲಿ ಅವೈಲೇಬಲ್ ಇದೆ ಆ ತರಕಾರಿಗಳು, ಬೆಂಡೆಕಾಯಿ, ತೊಂಡೆಕಾಯಿ, ಈ ಥರ ಇವುಗಳನ್ನು ನಾವು ಬಳಸಬೇಕು. ಅದೇ ಥರ ಹಣ್ಣುಗಳು. ಸೊ ನಮಗೆ 100 ಗ್ರಾಮ್ ಅಷ್ಟು, 100 ಗ್ರಾಮ್ ಅಷ್ಟು ಹಣ್ಣುಗಳು. ಈಗ ಹಣ್ಣುಗಳು ಅಂತ ಬಂದಾಗ ನಮಗೆ ಫಸ್ಟ್ ಬರೋದು ಕಾಸ್ಟ್ಲಿ ಅನ್ನೋ ಥಾಟ್ ಬರುತ್ತೆ. ಸೊ ಇದು ನಾವಿಲ್ಲಿ ಯೂಸ್ ಮಾಡಿರೋದು ಪೊಮೊಗ್ರಾನೆಟ್, ದಾಳಿಂಬೆ, ಆ್ಯಪಲ್, ಆರೆಂಜ್ ಈ ಥರ ಇರ್ಬೋದು. ಬಟ್ ನಿಮಗೆ ಲೋಕಲಿ ಏನು ಅವೈಲೇಬಲ್ ಇರುತ್ತೆ, ಸೀಸನಲ್ಲಿ ಏನು ಅವೈಲೇಬಲ್ ಇರುತ್ತೆ ಅದನ್ನೇ ಜಾಸ್ತಿ ಯೂಸ್ ಮಾಡಿ. ಮೇನ್ಲಿ ಏನಾಗುತ್ತೆ, ಈಗ ನಮ್ಮ ಮನೆಯ ಸುತ್ತ ಪಪ್ಪಾಯ ಆಗಿರ್ಬೋದು, ಸೀಬೆ ಹಣ್ಣಾಗಿರ್ಬೋದು ಅಥವಾ ಕರ್ಬೂಜ, ಇದೆಲ್ಲ ಕಾಸ್ಟ್ ಕಮ್ಮಿ ಇರುತ್ತೆ, ತುಂಬ ಆರೋಗ್ಯಕ್ಕೆ ಬೆನಿಫಿಟ್ ಕೂಡ, ಫೈಬರ್ ಜಾಸ್ತಿ ಇರುತ್ತೆ, ಕ್ಯಾಲರೀಸ್ ಕಮ್ಮಿ ಇರುತ್ತೆ, ಅಂದರೆ ಇದರಲ್ಲಿ ಸ್ವೀಟ್ ಅಂಶ ಕಮ್ಮಿ ಇರುತ್ತೆ. ಸೊ ತೂಕ ಕಮ್ಮಿ ಆಗಲಿಕ್ಕೆ, ಆರೋಗ್ಯ ಸಮಸ್ಯೆ ಕಡಿಮೆ ಮಾಡಲಿಕ್ಕೆ ಇದೆಲ್ಲ ಸಹಾಯ ಆಗ್ತದೆ. ಸೊ ಈ ಥರದ್ದು ಆ ಹಣ್ಣುಗಳನ್ನು 100 ಗ್ರಾಮಷ್ಟು ಒಂದು ದಿನದಲ್ಲಿ ಇನ್ಕ್ಲೂಡ್ ಮಾಡಬೇಕು. ನೆಕ್ಸ್ಟ್ ಪೋರ್ಷನ್ ಬಂದುಬಿಟ್ಟು ಮೇನ್ಲಿ ಪ್ರೋಟೀನ್ ಮೇಲೆ ಫೋಕಸ್ ಮಾಡಲಿಕ್ಕಾಗಿದೆ. ಸೊ ಇಲ್ಲಿ ಬೇಳೆಗಳು ಬೇರೆ ಬೇರೆ ಥರದ್ದು, ತೊಗರಿ ಬೇಳೆ ಆಗಿರ್ಬೋದು, ಹೆಸರು ಬೇಳೆ ಆಗಿರ್ಬೋದು, ಅಥವಾ ಶೇಂಗಾ ಈ ಥರದ್ದು, ಜೊತೆಗೆ ಹಾಲು ಮತ್ತು ಮೊಸರು. ಸೊ ಬೇಳೆಗಳ ಪೋರ್ಷನು 85 ಗ್ರಾಮ್ ಒಂದು ದಿನಕ್ಕೆ, ಹಾಗೆ ಹಾಲು ಮತ್ತು ಮೊಸರು 300 ml ಒಂದು ದಿನಕ್ಕೆ ತಗೊಳ್ಬೇಕು. ಇದು ಪ್ರೋಟೀನ್ ರಿಚ್ ಅಂತ ನಾವು ಹೇಳ್ಬೋದು. ಪ್ರೋಟೀನ್ ನಮ್ಮ ಮಸಲ್ ಬಿಲ್ಡಪ್ಪಿಗೆ ಹಾಗೂ ಬೇರೆ ಬೇರೆ ಬಯೋಕೆಮಿಕಲ್ ರಿಯಾಕ್ಷನ್ಸ್ಗೆ ತುಂಬ ಅಗತ್ಯ. ಸೊ ಇದು ತುಂಬ ಪ್ರಮುಖ ಪಾತ್ರ ವಹಿಸ್ತದೆ. ನೆಕ್ಸ್ಟ್ ಪೋರ್ಷನ್ ಬಂದ್ಬಿಟ್ಟು ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸ್ ಅಂತ. ಸೊ ಜೊತೆಗೆ ನಟ್ಸ್ ಆ್ಯಂಡ್ ಸೀಡ್ಸ್ ಅಂತ. ಸೊ ಇದರಲ್ಲಿ ಬೇರೆ ಬೇರೆ ಥರದ ನಟ್ಸ್ಗಳು, ಅಂದರೆ ಬಾದಾಮಿ ಆಗಿರಲಿ, ಕ್ಯಾಶು, ವಾಲ್ನಟ್ಸು ಅಥವಾ ಅಗಸೆ ಬೀಜ, ಶೇಂಗಾ. ಈಗ ಬಾದಾಮಿ ಎಫೋರ್ಡ್ ಮಾಡ್ಲಿಕ್ಕೆ ಆಗದೆ ಇರೋರಿಗೆ ಶೇಂಗಾ ಬೀಜ ಯೂಸ್ ಮಾಡ್ಬೋದು. ಸೊ ಜೊತೆಗೆ ಆಯಿಲ್ಸು, ಆಯಿಲ್ ನಮಗೆ ಆ್ಯಕ್ಚುಲಿ ಒಂದು ದಿನಕ್ಕೆ 27 ಗ್ರಾಮ್ ಅಷ್ಟು ಇಂಡಿಕೇಟ್ ಮಾಡುತ್ತೆ. ಜೊತೆಗೆ ಫ್ಯಾಟ್ಸು 35 ಗ್ರಾಮ್ ಅಷ್ಟು ಇಂಡಿಕೇಟ್ ಮಾಡುತ್ತೆ. ಆಯಿಲನ್ನು ನಾವು ಎಷ್ಟು ಮಿತವಾಗಿ ಬಳಸ್ತೇವೋ ಅಷ್ಟು ಒಳ್ಳೆಯದು. ಜೊತೆಗೆ ಆದಷ್ಟು ರಿಫೈನ್ಡ್ ಆಯಿಲ್ಸ್ನ ಅವಾಯ್ಡ್ ಮಾಡಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್ ಅಂದರೆ ಗಾಣದ ಎಣ್ಣೆಯನ್ನು ಮಿತವಾಗಿ ಬಳಸಿದ್ರೆ ತುಂಬ ಒಳ್ಳೆಯದು. ಇನ್ನೊಂದೇನಂತ ಹೇಳಿದರೆ, ನಾವು ಯೂಶಲಿ ಯೂಸ್ ಮಾಡುವಂಥ ಸಕ್ಕರೆ ಮತ್ತು ಉಪ್ಪು. ಸೊ ಇದನ್ನು ಎಷ್ಟು ಮಿತವಾಗಿ ಬಳಸ್ತೇವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಮೇನ್ಲಿ 4 ಪೋರ್ಷನ್ಸು, ಒಂದು ವೆಜಿಟೇಬಲ್ ಆ್ಯಂಡ್ ಫ್ರೂಟ್ಸು, ಹಣ್ಣು ತರಕಾರಿಗಳು, ಇನ್ನೊಂದು ಧಾನ್ಯಗಳು ಬರುತ್ತೆ, ಇನ್ನೊಂದು ಪ್ರೋಟೀನ್, ಇಲ್ಲಿ ಕಾಳುಗಳು ಮತ್ತು ಹಾಲು ಮೊಸರು ಬರುತ್ತೆ, ಇನ್ನೊಂದು nuts and seeds, oil. So ಈ ಥರ 4 ಭಾಗವಾಗಿ ನಮ್ಮ ಪ್ಲೇಟನ್ನು ಡಿವೈಡ್ ಮಾಡಲಾಗಿದೆ.
ಈ food ಪ್ಲೇಟು ನಮಗೆ ಆಹಾರವನ್ನು ಸಮತೋಲಿತವಾಗಿ ತಿನ್ನಲು ಮಾರ್ಗದರ್ಶನ ನೀಡುತ್ತದೆ. ಇದು ಇದರ ಇಂಪಾರ್ಟೆನ್ಸು. ಜೊತೆಗೆ ನಮಗೆ ಇದು ಬ್ಯಾಲೆನ್ಸ್ ಡಯಟ್ ಅಂದರೆ ಮಿತಾಹಾರವಾಗಿ ಆಹಾರವನ್ನು ತಗೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಹೇಗೆ ಅಂತ ಹೇಳಿದರೆ, ಈಗ ನಾವು ಅರ್ಧ ಪೋರ್ಷನ್ನಷ್ಟು ಹಣ್ಣು ತರಕಾರಿಗಳಂತ ಡಿವೈಡ್ ಮಾಡಿದ್ದೇವೆ. ಸೊ ಇದರಲ್ಲಿ ಫೈಬರ್ ರಿಚ್. ಈಗ ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಹೇಗಾಗಿದೆ ಅಂದರೆ, ನಮ್ಮ ಆಹಾರ ಪದ್ಧತಿ ಫೈಬರ್ ತುಂಬ ಕಡಿಮೆ ಆಗಿರ್ತದೆ. ಸೊ ಆಗ ಏನಾಗುತ್ತೆ, ಅಮೌಂಟ್ ಆಫ್ food, ನಾವು ಆಹಾರ ತಗೊಳ್ಳುವ ಪೋರ್ಷನು ಜಾಸ್ತಿ ಆಗ್ತಾ ಹೋಗುತ್ತೆ. ಫೈಬರ್ ಇದ್ದಾಗ ನಮಗೆ ಈಸಿಲಿ ಹೊಟ್ಟೆ ತುಂಬಿದ ಫೀಲ್ ಕೊಡ್ತದೆ. ಈಗ ನಾವು 2 ಬೌಲ್ ವಾಟರ್ ಮೆಲನ್ ತಿಂದರೆ ನಮಗೊಂದು ಅರ್ಧ ಹೊಟ್ಟೆ ತುಂಬಿದ ಫೀಲ್ ಬರ್ತದೆ. ಅದೇ ಥರ ನಾವು ಫೈಬರ್ ಜಾಸ್ತಿ ಇರುವಂಥ ಆಹಾರಗಳನ್ನು ತಿಂದರೆ ಫುಡ್ ಪೋರ್ಷನ್ ಕಂಟ್ರೋಲ್ ಈಸಿಯಾಗಿ ಆಗುತ್ತೆ. ಸೊ ಆಗ ಏನಾಗುತ್ತೆ, ನಮ್ಮ ಧಾನ್ಯಗಳ ಪೋರ್ಷನ್, ನಮ್ಮ ಆಹಾರದ ಪೋರ್ಷನ್ ಕಮ್ಮಿ ಆಗುತ್ತೆ. ಜೊತೆಗೆ ಪಲ್ಸಸ್ ಇನ್ಕ್ಲೂಡ್ ಆಗುತ್ತೆ, ಪ್ರೋಟೀನ್ ಸಿಗುತ್ತೆ ನಮ್ಮ ದೇಹಕ್ಕೆ, ಒಳ್ಳೆ ಕೊಬ್ಬಿನಾಂಶ ಸಿಗುತ್ತೆ. ಸೊ ಎಲ್ಲನೂ ಡಿವೈಡ್ ಆಗಿ ಹೋಗುತ್ತೆ. ಸೊ ಅದ್ರ ಜೊತೆಗೆ ಈಗ ಹಣ್ಣು ತರಕಾರಿಗಳಾಗಿರಲಿ ಅಥವಾ ಪಲ್ಸಸ್ ಆಗಿರಲಿ, ಇದರದ್ದೇ ನ್ಯೂಟ್ರಿಯೆಂಟ್ಸ್ ನಮಗೆ ಸಿಗುತ್ತೆ, ಪೌಷ್ಟಿಕಾಂಶಗಳು ಅಂತ ಹೇಳ್ತೇವೆ. ಸೊ ಈಗ ಇದು ಕಲರ್ಫುಲ್ ಆಗಿದೆ, ಬೇರೆ ಬೇರೆ ಕಲರ್ ಇದೆ. ಈಗ ಇದು ಕ್ಯಾರೆಟು ಈ ಥರ colour, green colour, yellow colour, ಈ ಥರ ಇದರಲ್ಲಿ ತನ್ನದೇ ಆದಂಥ ಪೌಷ್ಟಿಕಾಂಶಗಳಿವೆ. ಜೊತೆಗೆ ಆರೋಗ್ಯವನ್ನು ಇನ್ನಷ್ಟು ಉತ್ತಮ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹೇಗೆ ಅಂತ ಹೇಳಿದರೆ, ವೈಟಮಿನ್ಸ್ ಮಿನರಲ್ಸ್ ಇದಾವಲ್ಲ ಅದರಿಂದ ಪ್ಲಸ್ಸು ಪ್ರತಿ ಕಲರಿಗೆ ಒಂದೊಂದು ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ತೀವಿ. ಓಕೆ, ಸೊ ಬೀಟಾ ಕೆರೋಟಿನು ಕ್ಯಾರೆಟಲ್ಲಿ, ಬಿಟಾಲಿನ್ನು ಬೀಟ್ರೂಟಲ್ಲಿ, ಲೈಕೋಪಿನ್ನು ಟೊಮೆಟೊದಲ್ಲಿ, ಈ ಥರ ಈ ಆ್ಯಂಟಿ ಆಕ್ಸಿಡೆಂಟ್ಸು ದೇಹದಲ್ಲಿರುವ ಫ್ರೀ ರ್ಯಾಡಿಕಲ್ಸ್ನ ಕಮ್ಮಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಈ ಥರ ನಾವು ಬ್ಯಾಲೆನ್ಸ್ಡ್ ಆಗಿ ಪೋರ್ಷನ್ ಕಂಟ್ರೋಲ್ ತಗೊಂಡಾಗ ಏನಾಗುತ್ತೆ, ಆರೋಗ್ಯ ಸಮಸ್ಯೆ ಆಗದೇ ಇರೋ ಥರ ತಡಿಲಿಕ್ಕೆ ಸಹಾಯ ಮಾಡುತ್ತೆ. ಪ್ಲಸ್ ಈಗ ಯೂಶ್ವಲಿ ಏನಾಗಿದೆ, ನಮ್ಮ ಆಹಾರ ಪದ್ಧತಿ ಸ್ವಲ್ಪ ಏರುಪೇರಾಗಿ ದೇಹದ ತೂಕ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಈ ಪೋರ್ಷನಲ್ಲಿ ಸರಿಯಾಗಿ ಸಮತೋಲನ ಆಗ್ತಾ ಇಲ್ಲ. ಸೊ ತೂಕ ಜಾಸ್ತಿ ಆದಂತೆ ಡಯಾಬಿಟೀಸ್ ಆಗಿರಲಿ ಅಥವಾ ಹೃದಯ ಸಂಬಂಧಿ ತೊಂದರೆಗಳಾಗಿರಲಿ ಅಥವಾ ಹೈಪೋಥೈರಾಯ್ಡಿಸಮ್ ಆಗಿರಲಿ, ಈ ಥರ ತೊಂದರೆಗಳು ಬರೋ ಚಾನ್ಸಸ್ ಜಾಸ್ತಿ ಇದೆ. ಆ ಥರ ಇದ್ದಾಗನೂ ನಾವು ವೆಜಿಟೇಬಲ್ಸ್ ಪೋರ್ಷನ್ ಜಾಸ್ತಿ ಮಾಡಿ, ಧಾನ್ಯಗಳ ಪೋರ್ಷನ್ ಕಮ್ಮಿ ಮಾಡಿ, ಪಲ್ಸಸ್ ಪೋರ್ಷನ್ ಜಾಸ್ತಿ ಮಾಡಿ, ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡ್ಲೆ ನಮಗೆ ಆರೋಗ್ಯ ಸಮಸ್ಯೆ ಕಮ್ಮಿ ಮಾಡ್ಕೊಳ್ಳೋದಕ್ಕೂ ಸಹಾಯ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಡಯಾಬಿಟೀಸ್ ಇರೋರಿಗೆ ಏನು ಮಾಡ್ಬೋದು ಅಂತ ಹೇಳಿದರೆ, ನಾವು ಫೈಬರ್ ಜಾಸ್ತಿ ಇರೋವಂಥ food ತೊಗೊಳ್ಬೇಕು. ಅಂದರೆ ವೆಜಿಟೇಬಲ್ಸ್ನ ಜಾಸ್ತಿ ಮಾಡಬೇಕು, ಧಾನ್ಯಗಳನ್ನ ಕಮ್ಮಿ ಮಾಡಬೇಕು, ಪಲ್ಸಸ್ನ ಜಾಸ್ತಿ ಮಾಡಬೇಕು. ಓಕೆ, ಸೊ ಆಗ ನಮ್ಮ ಶುಗರ್ ಕಂಟ್ರೋಲ್ ಈಸಿಯಾಗಿ ಆಗುತ್ತೆ. ಅದೇ ಥರ ಹೃದಯ ತೊಂದರೆ ಅಥವಾ BP ಆ ಥರ ಇರುವವರಿಗೆ ಏನು ಮಾಡಬೇಕು? ಸೇಮ್ ವೆಜಿಟೇಬಲ್ಸ್ ಜಾಸ್ತಿ ತೊಗೊಳ್ಬೇಕು, ಅದರಲ್ಲೂ ಕೆಂಪು ಕಲರ್ ಇರುವಂಥ ಹಣ್ಣು ತರಕಾರಿಗಳನ್ನ ಜಾಸ್ತಿ ತೊಗೊಳ್ಬೇಕು. ಜೊತೆಗೆ ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸ್ ನಾವು ಆದಷ್ಟು ಕಮ್ಮಿ ಮಾಡಬೇಕು, ಸಾಲ್ಟ್ ಕಂಟೆಂಟ್ ಕಮ್ಮಿ ಮಾಡಬೇಕು. ಈ ಥರ ವಿವಿಧತೆಯಲ್ಲಿ ನಾವು ಇದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ಕಮ್ಮಿ ಮಾಡ್ಬೋದು, ನಮ್ಮ ಆರೋಗ್ಯವನ್ನು ಇನ್ನಷ್ಟು ಉತ್ತಮ ಮಾಡ್ಬೋದು. ಸೊ ಸಮತೋಲನ ಆಹಾರ ತಗೊಳ್ಳೋದ್ರಿಂದ ನಮ್ಮ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕ ಆರೋಗ್ಯ ಕೂಡ ಉತ್ತಮಗೊಳಿಸ್ಬೋದು.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಪರಿಕಲ್ಪನೆಯಂತೆ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಮೂಲಕ ಅಜ್ಜಿಯ ಕೈತುತ್ತು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಆಯೋಜಿಸಲಾಗಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕೇಂದ್ರಗಳ ಮೂಲಕ ಇದುವರೆಗೆ ರಾಜ್ಯಾದ್ಯಂತ 24,815 ಕಾರ್ಯಕ್ರಮ ಆಯೋಜಿಸಿದ್ದು, ಒಟ್ಟು 9,12,499 ಮಂದಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮಕ್ಕಳಿಗೆ ಸಂಬಂಧಗಳ ಮಹತ್ವ ತಿಳಿಸುವುದು ಹಾಗೂ ಮಾನವೀಯ ಸಂಬಂಧಗಳನ್ನ ಗಟ್ಟಿಗೊಳಿಸುವ ಉದ್ದೇಶವನ್ನ ಅಜ್ಜಿಯ ಕೈತುತ್ತು ಕಾರ್ಯಕ್ರಮ ಹೊಂದಿದೆ. ಪರಮ ಪೂಜ್ಯ doctor d Veerendra Heggade TV9 Kannada ಕೊಡಲ್ಪಡುವ ಪ್ರತಿಷ್ಠಿತ ನವನಕ್ಷತ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. TV9 ಸುದ್ದಿವಾಹಿನಿಯ 17ನೇ ವಾರ್ಷಿಕ ಸಂಭ್ರಮಾಚರಣೆಯ ಸುಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಧನೆ ಮಾಡಿರುವ ಸಾಧಕರಿಗೆಂದೇ ನೀಡಲಾಗುವ ಗೌರವ ಪುರಸ್ಕಾರ ನವನಕ್ಷತ್ರ ಸನ್ಮಾನ 2024 ಪರಮ ಪೂಜ್ಯ doctor d Veerendra Heggade CM ಸಿದ್ದರಾಮಯ್ಯನವರು ನೀಡಿ ಗೌರವಿಸಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಮೂಲ ವ್ಯವಸ್ಥೆಯನ್ನ ಒದಗಿಸಿಕೊಡುವ ಕಾಯಕಲ್ಪಕ್ಕೆ ಚಾಲನೆ ನೀಡಲಾಗಿದೆ. ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮದ ಅಡಿಯಲ್ಲಿ ಈವರೆಗೆ ರಾಜ್ಯದ ಒಟ್ಟು 32,104 ಶಾಲೆಗಳಿಗೆ ರೂಪಾಯಿ 61.22 ಕೋಟಿ ಮೊತ್ತವನ್ನ ಅನುದಾನ ರೂಪದಲ್ಲಿ ಒದಗಿಸಲಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.